Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತೇನಪ್ಪ ವಿಡಿಯೋ ಅಂತಂದರೆ ಹೊಸದಾಗಿ ಒಂದು ವಿಶೇಷತೆಯ ವಿಶೇಷವಾದ ಕಂಟೆಂಟ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತ ವಿಶೇಷತೆ ಅಂತಂದರೆ, ನಮ್ಮ ನಿಮ್ಮ ನೆಚ್ಚಿನ ಪರಮಾತ್ಮ ಅಪ್ಪು ಬಾಸ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರು ಯಾರಿಗಿಷ್ಟ ಆಗಲ್ಲ ಅಲ್ವಾ? ಎಲ್ಲರಿಗೂ ಇಷ್ಟ ಆಗ್ತಾರೆ. ಅವ್ರ ಬಗ್ಗೆ ನನ್ನ ಮಕ್ಕಳಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಅವ್ರ ಬಗ್ಗೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಅವರು ಅವ್ರ ಮನಸ್ಸಲ್ಲಿರೋದನ್ನ ಅವ್ರು ಹೇಳ್ತಾರೆ. ನೋಡಿ, ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬನ್ನಿ, ಇವಾಗ ನನ್ನ ಚಿಕ್ಕ ಮಗಳನ್ನ ಕೇಳ್ತೀನಿ ಫಸ್ಟು, ಅವಳು ಏನು ಹೇಳ್ತಾಳೆ, ಆಮೇಲೆ ನನ್ನ ದೊಡ್ಡ ಮಗಳನ್ನ ಕೇಳ್ತೀನಿ, ಮತ್ತು ನನ್ನ ಹಸ್ಬೆಂಡ್ ಏನು ಹೇಳ್ತಾರೆ ಅಪ್ಪು ಸರ್ ಬಗ್ಗೆ ಅಂತ. ನೀವು ಕೂಡ ಕೇಳಿಸ್ಕೊಳ್ಳಿ. ಖುಷು, ಹಾಯ್ ಮಾಡು. ಕಾಣಿಸ್ಕೋಬೇಕು ಕ್ಯಾಮ್ರಾಗೆ. ಹಾಂ, ಹಾಯ್ ಮಾಡು. ನಿನಗೆ ಪವರ್ ಸ್ಟಾರ್ ಪುನೀತ್ ಸರ್ ಇದಾರಲ್ವಾ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಜೋರಾಗಿ ಮಾತಾಡ್ಬೇಕು, ಹೇಳು.
ಒಂದ್ ದಿವಸ ನಾನು ಡ್ಯಾಡಿ ಕೇಳಿದ್ದೆ.
ಹಾ. ಹಾ.
ಅವಾಗ ನಮ್ಮ ರಾಜ್ಯದಲ್ಲಿ ಯಾರು ಒಳ್ಳೆಯವರು ಅಂತ ಕೇಳಿದ್ದೆ.
ಹಾ.
ಅವಾಗ ಅಪ್ಪು ಬಾಸ್ ಅಂತ ಹೇಳಿದ್ರು. ಅದಕ್ಕೆ ನಮಗೆ ಅಪ್ಪು ಬಾಸ್ ಇಷ್ಟ.
ಹೌದಾ? ಡ್ಯಾಡಿ ಹೇಳಿದ್ದಕ್ಕೆ ಇಷ್ಟನಾ? ಅವ್ರದ್ದು ಮೂವಿ ಎಲ್ಲ ನೋಡಿದ್ಯಾ ನೀನು?
ಇಲ್ಲ. ಹ್ಞೂ, ನೋಡಿದ್ದೀನಿ.
ಯಾವ್ಯಾವ ಮೂವಿ ನೋಡಿದ್ಯಾ ಅವ್ರದ್ದು?
ಭಕ್ತ ಪ್ರಹ್ಲಾದ.
ಹೌದಾ? ಭಕ್ತ ಪ್ರಹ್ಲಾದ ಎಷ್ಟು ಸರಿ ನೋಡಿದ್ಯಾ?
ನಟ ಸಾರ್ವಭೌಮ. ಏ, ಗೊತ್ತಿಲ್ಲ, ಎಷ್ಟೊಂದ್ಸಲಿ ನೋಡಿದ್ದೀನಿ ನಾನು.
ಹೌದಾ? ಆ ಭಕ್ತ ಪ್ರಹ್ಲಾದಲ್ಲಿ ಏನ್ ಸೀನ್ ಇಷ್ಟ ಆಯ್ತು ನಿನಗೆ ಅಪ್ಪು ಸರ್ದು?
ಹಾಡು ಹೇಳ್ತಾರಲ್ಲ ಅದರಲ್ಲಿ.
ಹಾ, ಯಾವುದು? ಯಾವ ಹಾಡು?
ನರಸಿಂಹನು.
ಹಾ.
ಯಾವ ಹಾಡು ಇಷ್ಟ ಅಪ್ಪು ಸರ್ದು? ಭಕ್ತ ಪ್ರಹ್ಲಾದ ಫಿಲಮ್ ನೋಡಿದ್ಯಾ ಅಲ್ವಾ ನೀನು?
ಹ್ಮ್.
ಯಾವ ಹಾಡು ಇಷ್ಟ?
ಗೋವಿಂದ ಗೋವಿಂದ ಗೋವಿಂದ, ಆ ಹಾಡು ಇಷ್ಟ.
ನಾರಾಯಣ.
ಹೌದಾ? ಆ ಹಾಡು ಇಷ್ಟನಾ? ಅಪ್ಪು ಸರ್ ಸಮಾಧಿ ನೋಡಿದ್ಯಾ?
ಹ್ಮ್.
ಹೌದಾ? ಸರಿ ಆಯ್ತಪ್ಪ. ಈಗ ಸಿಂಧು ಕೇಳೋಣ, ಸಿಂಧು ಏನ್ ಹೇಳ್ತಾಳೆ ನೋಡಿ. ನನ್ನ ಚಿಕ್ಕ ಮಗಳು ಅವಳ ಒಪಿನಿಯನ್ನ ಹೇಳಿದಾಳೆ. ಈಗ ಸಿಂಧು ಕೇಳ್ತೀನಿ, ಅವಳು ನನ್ನ ದೊಡ್ಡ ಮಗಳು, ಅವಳು ಏನ್ ಹೇಳ್ತಾಳೆ ಅಂತ ನೀವು ಕೂಡ ಕೇಳಿಸ್ಕೊಳ್ಳಿ.
Hi friends.
Hi Sindhu,
hi. ನಾನು ಅಪ್ಪು ಫ್ಯಾನ್. ಅಪ್ಪು ಬಾಸ್ನ ದೊಡ್ಡ ಫ್ಯಾನ್ ನಾನು.
ಜೋರಾಗಿ ಹೇಳು ಸ್ವಲ್ಪ.
ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಏನು ಇಲ್ಲ, ಅವ್ರು ತುಂಬಾ ಒಳ್ಳೆಯವರು.
ಮುಂದೆ ಬಾ.
ಹಾ,
ಅವ್ರ ಗುಣ ಅಂದ್ರೆ ನನಗೆ ತುಂಬಾ ಇಷ್ಟ ಆಗುತ್ತೆ.
ಇನ್ನೊಂಚೂರು ಹತ್ರ ಬಾ, ಜೋರಾಗಿ ಹೇಳು. ಹಾ, ಏನ್ ಗುಣ ಇಷ್ಟ ಆಗುತ್ತೆ ಅವ್ರದ್ದು?
ಅವ್ರ ಒಳ್ಳೆ ಗುಣ, ಆಮೇಲೆ ಅವ್ರಿಗೆ ಹೆಲ್ಪಿಂಗ್ ಇದು ಜಾಸ್ತಿ ಐತೆ.
ಎಷ್ಟೋ
ಹಾ.
ಆ ಥರ ಡ್ಯಾಡಿಗೂ ಐತೆ ಹೆಲ್ಪಿಂಗ್ ಇದು.
ಹಾ,
ನಾನು ದೊಡ್ಡವಳಾದ್ಮೇಲೆ ಅವ್ರ ಥರನೇ ನಾನು ಎಲ್ಲರಿಗೂ ಹೆಲ್ಪ್ ಅಂದರೆ ಹೆಲ್ಪ್ ಮಾಡಬೇಕು ಬಡವ್ರಿಗೆ ಅಂತ.
ಹಾಂ.
ಆ ಥರನೂ ಆಸೆ ಐತೆ.
ಹಾಂ, ಅಪ್ಪು ಬಾಸ್ ಫಿಲಮ್ ನೋಡಿದ್ಯಾ ನೀನು? ಯಾವ್ಯಾವ ಫಿಲಮ್ ನೋಡಿದ್ಯಾ? ಯಾವ ಫಿಲಮ್ ಇಷ್ಟ ನಿನಗೆ?
ನನಗೆ ಎಲ್ಲ ಫಿಲಮ್ಸು ಇಷ್ಟ ಅವ್ರದ್ದು.
ಹೌದಾ? ಹ್ಞೂ, ಸರಿನಪ್ಪ, ಆಯಿತು. ನೋಡಿ ಫ್ರೆಂಡ್ಸ್, ನನ್ನ ದೊಡ್ಡ ಮಗಳು ಅವಳ ಒಪಿನಿಯನ್ನ ಹೇಳಿದ್ಲು. ಇವಾಗ ನಮ್ಮ ಮನೆಯವ್ರನ್ನ ಕೇಳೋಣ. ನೋಡಿ ನಮ್ಮ ಮನೆಯವ್ರು ಏನು ಹೇಳ್ತಾರೆ ಅಂತ. ರೀ.
ಹಾಯ್. ಅಪ್ಪು ಬಾಸ್ ಬಗ್ಗೆ ನಾನೇನಪ್ಪ ಹೇಳೋದು, ನಾನು ಅಷ್ಟೊಂದು ದೊಡ್ಡನಲ್ಲ, ತುಂಬ ಚಿಕ್ಕ ಹುಡುಗ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನಾನು ಯಾವುದೇ ಸಿನಿಮಾ ಸ್ಟಾರ್ಗಳ್ನ ಅತಿರೇಕವಾಗಿ ಇಷ್ಟಪಟ್ಟು ಸಿನಿಮಾಗಳು ನೋಡ್ದನಲ್ಲ. ಯಾರು ಫಸ್ಟ್ ಒಪಿನಿಯನು ಸಿನಿಮಾ ತುಂಬ ಚೆನ್ನಾಗೈತೆ ಅಂದರೆ ಆ ಸಿನಿಮಾಗಳು ನೋಡ್ತಿದ್ದಂಥ ವ್ಯಕ್ತಿ. ಇವಾಗ್ಲೂ ನನ್ನ ಮೈಂಡ್ ಸೆಟ್ ಅದೇನೆ. ಬಟ್ ದಿನ ದಿನ ದಿನಗಳು ಕಳೆದ್ಮೇಲೆ ಏನಾಗ್ತಾ ಬಂತು ಅಂತಂದರೆ, ರಾಜ್ಕುಮಾರ್ ಫ್ಯಾಮಿಲಿ ಬಗ್ಗೆ ನನಗೆ ಅಪಾರವಾದ ಗೌರವ ಬಂತು. ಏನಕ್ಕೆ ಕಾರಣ ಅಂದರೆ, ರಾಜ್ಕುಮಾರ್ ಅಂತ ಅಷ್ಟು ಮೇರು ನಟನ ಮನೇಲಿ ಯಾವುದೇ ಒಂದು ಕಾಂಟ್ರವರ್ಸಿ ಇಲ್ದಲೇ ನಡ್ಕೊಂಡು ಹೋದ್ರು. ಈಗ ಶಿವಣ್ಣ ಗೀತಕ್ಕನ್ನ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬರ್ತಿದ್ದಾರೆ. ಅಪ್ಪು ಬಾಸು ಹಂಗೆ ಬಂದರು, ರಾಘಣ್ಣನು ಹಂಗೆ ಬಂದರು. ಯಾಕೆಂದ್ರೆ ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಇರುವಂಥ ಗುಣಗಳಿರುವಂಥ ಇದು. ಅವ್ರ ಬಗ್ಗೆ ಹೆಂಗ್ ಹೇಳೋದು ಅಂತಂದ್ರೆ, ಈ ಸಾಮಾನ್ಯ ದೊಡ್ಡ ಮನೆ ಅನ್ನೋ ಪದ ತುಂಬಾ ಚಿಕ್ಕದಾಗುತ್ತೆ ಅಂತ ಅನ್ಸುತ್ತೆ ನನ್ಗನ್ಸೋ ಪ್ರಕಾರಕ್ಕೆ. ಅವ್ರು ಅದಕ್ಕಿಂತ ಮೀರಿದ್ದು, ದೊಡ್ಡ ಮನೆ ಅನ್ನೋದಕ್ಕಿಂತ ಅದಕ್ಕಿಂತ ಹೆಚ್ಚಿನ ಮೀರಿದ್ದು. ಅವ್ರ ಕುಟುಂಬನೇ ಹಂಗೆ, ಆ ತರ ಕುಟುಂಬ. ನಾವು ಅವ್ರನ್ನ ಫಾಲೋ ಮಾಡ್ಬೇಕು. ಏನಕ್ಕೆ ಹಂಗ ಅನ್ಸುತ್ತೆ ಫಾಲೋ ಮಾಡ್ಬೇಕು ಅಂದ್ರೆ, ನನಗೆ ನಮ್ಮ ಅಪ್ಪಾಜಿ ಯಾವಾಗ್ಲೂ ಹೇಳೋರು, ಲೋ ಮಗನೇ, ಯಾವತ್ತಿದ್ರು ಸಾಲ್ಗಾರರು ಮುಂದೆ ತಿರುಗ್ಬೇಕು, ಉತ್ತಮ್ರು ಹಿಂದೆ ತಿರುಗ್ಬೇಕು ಅಂತ ಹೇಳೋರು. ಏನ್ ಹೇಳಿ ಸ್ನೇಹಿತರೆ, ಉತ್ತಮ್ರು ಹಿಂದೆ ತಿರುಗ್ಬೇಕು ಅಂತ ಹೇಳೋರು. ಬಟ್ ಅದು ನನಗೆ ಇವರು ನೋಡಿದಾಗ ಹಂಗ ಅನ್ಸುತ್ತೆ, ನಾವ್ ಯಾರನ್ನ ಹೀರೋಗಳು ನಮ್ಮ ಆದರ್ಶವಾಗಿ ನಾವು ತಗೊಬೇಕು ಅಂತ ಅಂದಾಗ ಇವ್ರನ್ನೇ ತಗೊಬೇಕು ಅಂತ ಅನ್ಸುತ್ತೆ. ಕಾರಣ ಏನು ಅಂತಂದ್ರೆ, ರಾಜ್ಕುಮಾರ್ ಅಂತಂದ್ರೆ ಇಡೀ ರಾಜ್ಯನೇ ಕೊಂಡಾಡೋ ಅಂತವ್ರ ಮಕ್ಳು ಇವ್ರು. ಆ ಅಹಮ್ಮು, ಆ ಈ ಏನ್ ಹೇಳ್ತಾರ ಅದಕ್ಕೆ, ಅಹಂ ಬಿಟ್ರೆ ಆ ಗರ್ವ, ಆ ತರ ಏನು ಇಲ್ದಲೆ ಮಾಮೂಲಿ ಕಾಮನ್ ಮ್ಯಾನ್ಗಳ ತರ ಇರೋರು, ಕಾಮನ್ ಮ್ಯಾನ್ ತರ ಟ್ರೀಟ್ ಮಾಡೋರು. ಸಾವಿರಾರು ಕೋಟಿ ದುಡ್ಡಿದ್ರು ಸಹ ಅವ್ರು ಮಾಮೂಲಿ ನಾವು ನಾರ್ಮಲ್ ಮನುಷ್ಯರು ಅನ್ನೋ ತರ ಟ್ರೀಟ್ ಮಾಡ್ತಾರೆ ಇವತ್ತೂ ಹಂಗೇನೆ. ಹಂಗಾಗಿ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ರಾಜ್ಕುಮಾರ್ ಫ್ಯಾಮಿಲಿ. ಆ ದಿನಗಳು ಕಳೆದಾದ್ಮೇಲೆ ಅಪ್ಪು ಸಾರು ಸಡನ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋಗೋ ಪ್ರಯತ್ನ ಮಾಡ್ತಾರೆ. ಆದ್ರೆ ಇವತ್ತು ನಮ್ಮ ಇಡೀ ಕರ್ನಾಟಕ ರಾಜ್ಯದ ಜನ ಯಾರು ಬಿಟ್ಕೊಟ್ಟಿಲ್ಲ ಅವ್ರನ್ನ. ಅವ್ರು ಹೋಗಕ್ ಟ್ರೈ ಮಾಡಿದಾರಷ್ಟೇ ನಮ್ಮನ್ ಬಿಟ್ಟಿ.
ಹೋಗಕ್ ಸಾಧ್ಯ ಇಲ್ಲ, ಚಾನ್ಸ್ ಇಲ್ಲ. ಯಾಕೆ? ಇಡೀ ರಾಜ್ಯದ ಜನ ಅವ್ರನ್ನ ಹಿಡಿದು ಇಟ್ಕೊಂಡಿದ್ದಾರೆ. ಕಾರಣ ಏನು? ಅವ್ರವ್ರ ಮನ್ಸಲ್ಲಿ ಪ್ರತಿ ಒಬ್ರು ಹಿಡಿದು ಹಾಕ್ಬಿಟ್ಟಿದ್ದಾರೆ ಅವ್ರನ್ನ. ಎಷ್ಟೊಂದು ವಿಡಿಯೋಗಳು ನೋಡಿದ್ದೀನಿ ನಾನು, ಸಾಕಷ್ಟು ವಿಡಿಯೋಗಳು ನೋಡಿದ್ದೀನಿ ನಾನು. ಡಿ ಬಾಸ್ ಫ್ಯಾನು ನಾನು, ಅವ್ರ ಫ್ಯಾನು ಇವ್ರ ಫ್ಯಾನು ಅಂತಂತಾರಲ್ಲ, ಇವತ್ತು ಅಪ್ಪು ಬಾಸ್ಗೆ ಅಷ್ಟು ಗೌರವ ಕೊಡ್ತೀವಿ, ಅಪ್ಪು ಬಾಸ್ ಫ್ಯಾನ್ ಆಗಿರ್ತೀನಿ ನಾನು ಇತ್ಲಿಂದ ಮುಂದಕ್ಕೆ ಅಂತ ಹೇಳ್ಕೊಂಡಿರೋದು ಉಂಟು. ಹಂಗಾಗಿ ಬಟ್ ನನಗೆ ಏನು ಅನ್ಸುತ್ತೆ ಅಂತಂದ್ರೆ, ಅಪ್ಪು ಬಾಸ್ ಅಂತ ವ್ಯಕ್ತಿ ಮತ್ತೆ ರಿಟರ್ನ್ ಅಲ್ಲಿ ಹುಟ್ಟಬೇಕು ಅಂದ್ರೆ ಎಷ್ಟು ಯುಗಗಳೇ ಕಳಿಬೇಕೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ರತನ್ ಟಾಟಾ ಇವರು, ಆಮೇಲೆ ಇನ್ನೊಬ್ರು ಸುಧಾಮ್ ಅವರು, ಇಂಥ ವ್ಯಕ್ತಿಗಳು ರೇರ್ ಹುಟ್ಟೋದು. ಅದ್ರಲ್ಲೂ ನಮ್ಮ ಭಾರತದಲ್ಲಿ, ನಮ್ಮ ರಾಜ್ಯದಲ್ಲಿ ಇವ್ರು ಹುಟ್ಟೋರೆ ಅಂದಾಗ ಅದಕ್ಕೆ ನಾವು ಎಷ್ಟು ಹೆಮ್ಮೆ ಪಡ್ಬೇಕು, ಎಷ್ಟು ಗೌರವ ಪಡ್ಬೇಕು. ಆ ಸ್ಥಾನಕ್ಕೆ ಇವರು ರತನ್ ಟಾಟಾ, ಸುಧಾಮ್ ಅವರು ಲೆವೆಲಲ್ಲಿ ಇವರು ಹೋಗಿ ಕೂತ್ಕೊಂಡಿದ್ದಾರೆ ಅಂದಾಗ ನಾವು ಹೆಮ್ಮೆ ಪಡ್ಬೇಕಲ್ವಾ? ಇವ್ರು ಹೀರೋ ಆಗ್ಯವ್ರೆ ಅಂದ್ರೆ ನಾವು ಇವ್ರನ್ನೇ ನಮ್ಮ ಬಾಸು ಅಂತ ನಾವು ಹೇಳ್ಬೇಕಲ್ವಾ? ಇವ್ರನ್ನೇ ನಾವು ಫಾಲೋ ಮಾಡ್ಬೇಕಲ್ವಾ? ಹಂಗಾಗಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಅಪ್ಪು ಸರ್. ಅವ್ರು ಯಾವತ್ತೂ ನಮ್ಮನ್ನು ಬಿಟ್ಟೋಗಿಲ್ಲ. ನಮ್ಮ ಖಾಲಿ ನಾವು 4 ಜನ ನಮ್ಮ ಫ್ಯಾಮಿಲಿ ಮಾತ್ರ ಅಲ್ಲ, ಇಡೀ ಎಂಟೈರ್ ಇಂಡಿಯಾನೇ ತಗೊಳ್ಳಿ ಸರ್ ನೀವು. ಮೊನ್ನೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಮೊನ್ನೆ ನಾನು ಕೇರಳ ಹೋಗಿದ್ದೆ, ಏನೋ ಕೆಲಸದ ಮೇಲೆ ಕೇರಳ ಹೋಗಿದ್ದೆ. ಕೇರಳ ಬಸ್ ಮೇಲೆ ಬೇಕಾದ್ರೆ ನಿಮಗೆ ನಾನು ಅದನ್ನು ಇದನ್ನು ತಗೊಂಡಿದ್ದೀನಿ, ವಿಡಿಯೋ ಟೇಕು ತಗೊಂಡಿದ್ದೀನಿ. ಕೇರಳ ಬಸ್ ನಂಬರು ಸಹ ಹೇಳ್ತೀನಿ. ಕೇರಳ ಬಸ್ ಮೇಲೆ ಏನಂತ ಹಾಕ್ಸಿದಾರೆ ಗೊತ್ತಾ? ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಂತ ಹೇಳ್ಬಿಟ್ಟು ಒಂದು ಇದನ್ನ ಹಾಕಿದ್ದಾರೆ ಬಸ್ ಮೇಲೆ, ಪ್ರೈವೇಟ್ ಬಸ್ ಮೇಲೆ, ಕೇರಳ ಗಾಡಿ. ಈ ನಮ್ಮ ರಾಜ್ಯದ ಹೀರೋ ಯಾರ ರಾಜ್ಕುಮಾರ್ನವ್ರನ್ನೇ ತಗೊಳ್ಳಿ ನಾವು, ಅಂತ ದೊಡ್ಡ ಸ್ಟಾರು, ನಟ ಸಾರ್ವಭೌಮ ಅಂತ ಬಿರುದು ಪಡೆದವರು ರಾಜ್ಕುಮಾರ್ ಫೋಟೋನೇ ಬೇರೆ ರಾಜ್ಯದಲ್ಲಿ ಫೋಟೋ ಇರ್ತಿರ್ಲಿಲ್ಲ. ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಹಾಕೊಂಡು ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ ಅಂದಾಗ ಇವರು ಎಷ್ಟು ಲೆವೆಲ್ಲಿಗೆ ಹೆಸರು ಮಾಡವ್ರೆ, ಹೆಸರು ಹೆಂಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಟ್ಟೋಗ್ಯಾರೆ ಜನಕ್ಕೆ. ಈ ಹೆಸರು ಮಾಡ್ಬೇಕು ಅಂತಂದ್ರೆ ಈ ಸಿನಿಮಾ ಮಾಡ್ಬಿಟ್ಟು ಹೆಸರು ಮಾಡೋದೇ ಬೇರೆ, ವೈಯಕ್ತಿಕವಾಗಿ ಹೆಸರು ಮಾಡೋದೇ ಬೇರೆ. ಆ ಲೆಕ್ಕಾಚಾರದಲ್ಲಿ ಮಾಡಿದಾರೆ. ಹಂಗಾಗಿ ನಂಗೆ ಪುನೀತ್ ಸರ್ ಕಂಡ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ನಾನು ಯಾವಾಗ್ಲೂ ಹೇಳ್ತೀನಿ, ಯಾರು ಆದರ್ಶವಾಗಿ ತಗೊಂಡ್ರೆ ಒಳ್ಳೆ ವ್ಯಕ್ತಿಗಳು, ಒಳ್ಳೆತನ, ಒಳ್ಳೆ ಗುಣ ಇರೋರ್ನ ಆದರ್ಶವಾಗಿ ತಗೊಬೇಕು. ನಾವು ಆದರ್ಶವಾಗಿ ಆ ಥರ ತಗೊಂಡು ಅಂದ್ರೆ ನೆಕ್ಸ್ಟ್ ಫ್ಯೂಚರಲ್ಲಿ ನಾವು ಆ ಥರ ಆಗ್ಬೋದು. ಕಾರಣ ಏನು ಅಂದ್ರೆ ಆದರ್ಶವಾಗಿ ನಾವು ಇವ್ರನ್ನ ತಗೊಂಡಿರ್ತೀವಲ್ವಾ, ಹಾಗಾಗಿ ಇವ್ರನ್ನ ಪುನೀತ್ ರಾಜ್ಕುಮಾರ್ ಅವ್ರನ್ನ ನಾನು ಆದರ್ಶವಾಗಿ ತಗೊಂಡಿದ್ದೀನಿ. ನಮಗೆ ಆದರ್ಶವಾಗಿ ತಗೊಂಡಿದೀವಿ. ನಮಗೆಲ್ಲ ಕೋಟಿಗಟ್ಟಲೆ ಹೆಲ್ಪ್ ಮಾಡೋವಂಥ ಶಕ್ತಿ ಇಲ್ಲ ನಿಜ ಹೇಳ್ಬೇಕು ಅಂತಂದ್ರೆ.
ಸಣ್ಣ ಪುಟ್ಟದ್ ನಮ್ಮ ಕೈಲಿ ಏನಾಗುತ್ತೆ ಅದನ್ನ ನಾವು ಮಾಡ್ತೀವಿ. ಬಟ್ ಮಾಡಂಗೆ ಭಗವಂತ ಕೊಟ್ಟಿದ್ದಾನೆ, ಸಣ್ಣ ಪುಟ್ಟದಾಗಿ ಮಾಡಕ್ ಕೊಟ್ಟಿದ್ದಾನೆ. ಕೆಲವ್ರಿಗೆ ಅದನ್ನು ಕೊಟ್ಟಿರಲ್ಲ. ಬಟ್ ಅದನ್ನೆಲ್ಲ ನೋಡ್ಬಿಟ್ಟು ಆದರ್ಶವಾಗಿ ನಡ್ಕೊಳ್ಳಿ ಇರೋವಂಥ ಜನಗಳು. ಯಾರು ಇರುವಂಥ ಜನಗಳು ಅಂತಂದರೆ ಕೋಟಿಗಟ್ಟಲೆ ಕೊಳ್ತಿರೋವಂಥ ರಾಜಕಾರಣಿಗಳು ಇದ್ದಾರೆ. ಅವರು ಅದನ್ನು ನಡೆಸ್ಬಿಟ್ರೆ ತುಂಬ ಒಳ್ಳೆಯದು.
ಹೇಳ್ದೆ ಒಂದು ಟೂ ಲೈನ್ಸ್.
ನೋಡಿದ್ರಲ್ಲ ನಮ್ಮ ಮನೆಯವರಿಗೆ ಏನನ್ನಿಸ್ತು, ಅವರ ಅಭಿಪ್ರಾಯ ಹೇಗಿತ್ತು, ನಿಮ್ಗೆಲ್ಲ ಏನನ್ನಿಸ್ತು ಅವ್ರ ಮಾತುಗಳನ್ನ ಕೇಳಿ? ಅಪ್ಪು ಸರ್ ಬಗ್ಗೆ ಮಾತಾಡ್ಲಿಕ್ಕೆ ನಿಜ ನಮ್ಮ ಕನ್ನಡದ ಅಕ್ಷರಗಳಲ್ಲಿ ಇರೋ ಅಕ್ಷರ ಪದಗಳೇ ಇಲ್ಲ, ಅಷ್ಟು ಅವರು ಪರಮಾತ್ಮನಿಗೆ ಸಮಾನ. ಅವ್ರ ಅಪ್ಪಾಜಿ ಮಾತಾಡ್ಬೇಕಾದ್ರೆ ನನ್ನ ದೊಡ್ಡ ಮಗ್ಳಿಗೆ ಇನ್ನೂ ಒಂದ್ ಮಾತೇನೋ ಹೇಳ್ಬೇಕು ಅನ್ನಿಸ್ತಂತೆ. ಅವಳು ಏನೋ ಹೇಳ್ತಾಳೆ ನೋಡಿ.
ನಮಗೂ ಕೂಡ ಹೇಳಿಲ್ಲ ಅದೇನು ಅಂತ.
ಫಸ್ಟ್ ಟೈಮ್ ಕರ್ನಾಟಕ ಫ್ಲಾಗ್ ಮೇಲೆ ಅಪ್ಪು ಫೋಟೋ ಬಂದಿರೋದು, ಅಪ್ಪು ಸರ್ ಫೋಟೋ ಬಂದಿರೋದು.
ಮಾತಾಡುಮ. ಅಪ್ಪು ಸರ್ ಅಂತ ಹೇಳ್ಬೇಕು, ರೆಸ್ಪೆಕ್ಟ್ ಕೊಡು.
ಆಮೇಲೆ ನೆಕ್ಸ್ಟ್ ಮೈಕಲ್ ಜಾಕ್ಸನ್ ಇದಾರಲ್ಲ, ಅವ್ರಕ್ಕಿಂತ ಅಲ್ಲ, ಅವ್ರ ಲೆವೆಲ್ ಅವ್ರ ತರನೇ ಡ್ಯಾನ್ಸ್ ಮಾಡೋದು ಅಪ್ಪು
ಅವ್ರು ಬಿಟ್ಟು
ಅಪ್ಪು.
ಸರ್ರೇ. ಅಪ್ಪು ಸರ್ ಡ್ಯಾನ್ಸ್ ನೋಡಿದ್ರೆ ಎಲ್ಲರೂ ಫಿದಾಗ್ ಹೋಗ್ತಾರೆ. Thank you.
ನೋಡಿದ್ರಲ್ಲ ಅಪ್ಪು ಸರ್ ಡ್ಯಾನ್ಸ್ ಬಗ್ಗೆ ಅವಳಿಗೆ ಅನ್ಸಿದೆ ನಾನು ಡ್ಯಾನ್ಸ್ ಕೂಡ ಕಲಿಬೇಕು ಅಂತ.
ನನಗೂ ತುಂಬಾ
ಮೈಕಲ್ ಜಾಕ್ಸನ್ ಅಂತ ಹೇಳಿದ್ಲಲ್ವಾ ನನ್ನ ಮಗಳು, ಅದಕ್ಕೊಂದು ವಿಷಯ ಹೇಳ್ತೀನಿ. ಪ್ರಪಂಚದ ಮೇಲೆ ಎಷ್ಟೇ ಕೋಟಿ ಸಂಪಾದನೆ ಮಾಡಿರ್ಲಿ, ಏನೇ ಸಂಪಾದನೆ ಮಾಡಿರ್ಲಿ, ಅದು ಯಾವುದು ನಮ್ಮ ಹಿಂದೆ ಬರಲ್ಲ ಅನ್ನೋದಕ್ಕೆ ನಮ್ಮ ಅಪ್ಪು ಸರ್ ಮಾಡೋಗಿರೋ ಅಂಥದ್ದೇ ಒಂದು ಉದಾಹರಣೆ ಅಂತ ಹೇಳ್ಬೋದು. ಏನಕ್ಕಪ್ಪ ಅಂದ್ರೆ ಮೈಕಲ್ ಜಾಕ್ಸನ್ ಅವರು ಜೊತೆನಲ್ಲಿ ಈಗ ಎಲ್ಲಾದ್ರೂ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ರು ಅಂತ ಅಂದ್ರೆ ಡಾಕ್ಟರ್ಸ್ನ ಜೊತೆಲಿ ಇಟ್ಕೊಂಡಿರೋರಂತೆ. ಒಂದ 6 ಮೆಂಬರ್ಸ್ ಆದ್ರೂ ಡಾಕ್ಟರ್ಸ್ ಜೊತೆಲೇ ಇರೋರಂತೆ. ಎಷ್ಟೇ ಜೊತೆಲಿ ನಾವು ಏನೇ ಈಗ ನಮ್ಮ ಟೈಮ್ ಮುಗ್ದೋಗೈತೆ ಅಂತ ಅಂದಾಗ ಡಾಕ್ಟರ್ ಅಲ್ಲ ಯಾರನ್ನೇ ಜೊತೆಲಿ ಇಟ್ಕೊಂಡಿದ್ರು ಅದು ಏನಕ್ಕೂ ಸಫಲ್ಯ ಇಲ್ಲ ನೋಡಿ. ಅವರು ಡಾಕ್ಟರ್ನ ಜೊತೆಲಿ ಇಟ್ಕೊಂಡಿದ್ರು ಕೂಡ ಅವರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದು ಮೈಕಲ್ ಜಾಕ್ಸನ್ ಅವರು. ಹಾಗಾಗಿ ನೋಡಿ ಈಗ ಅಪ್ಪು ಸರ್ದುನು ಅಷ್ಟೇ, ಅವರು ಮಾಡಿರೋ ಅಂತ ಮೂವಿಗಳು ಅವರು ಯಾರ್ಯಾರು ಡೈರೆಕ್ಷನ್ ಮಾಡಿದಾರೋ ಅದು ಸೆಕೆಂಡ್ರಿ, ಬಟ್ ಅವ್ರ ಮೂವಿ ಬಂದಿದಾವಲ್ವಾ ಅಪ್ ಟು ದೇವ್ರ ತರನೇ ಬಂದಿದಾವೆ. ದೇವ್ರ ತರನೇ ಅಂದ್ರೆ ಈಗ ಯಾವ್ದಪ್ಪ ಮೂವಿ ಅದು, ನನ್ಗೆ ಅದ್ರ ಹೆಸರು ಜ್ಞಾಪನಕ್ಕೆ ಬರ್ತಾ ಇಲ್ಲ.
ನಮ್ಮ
ನೋ ಟ್ರಾಫಿಕ್ ಅಂತ ಹೇಳ್ಬಿಟ್ಟು ಟ್ರಾಫಿಕ್ ಕ್ಲೋಸ್ ಮಾಡಿಸ್ಬಿಟ್ಟು ಹೀರೋಯಿನ್ ಅವರ ಅಪ್ಪಾಜಿನ ಕರ್ಕೊಂಡು ಹೋಗ್ತಾರಲ್ಲ, ಯಾವ್ದದು ಮೂವಿ
ದೆವ್ವ ಇರುತ್ತಲ್ಲ,
ನೋಡಿ. ಇದು ನನ್ಗಂತೂ ಇದು ಮನ್ಸಿಗೆ ತುಂಬಾನೇ ನಾಟಿದೆ. ನನ್ಗೆ ಅಪ್ಪು ಸರ್ದು ಫೋಟೋ ಕಣ್ಮುಂದೆ ಬಂತು ಅಂದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರ್ ಬಂದೇ ಬರುತ್ತೆ ನನ್ಗೆ.
ಅಳು ಬಂದ್ಬಿಡುತ್ತೆ.
ದೊಡ್ಡ ಮನೆಯಲ್ಲಿ ಹಾಡು ಬರುತ್ತಲ್ವಾ, ಅಪ್ಪು ಅಜರಾಮರ ಸಾಂಗ್ ಬರುತ್ತಲ್ಲ, ಅದು ಅಂತಂದ್ರೆ ನನಗೆ ಪ್ರಾಣ. ಒಂದು ಸರಿ ಹಾಡನ್ನ ಕೇಳಕ್ ನಿಂತ್ಕೊಂಡ್ರೆ ಮಿನಿಮಮ್ ಅಂದ್ರು ಒಂದು 20 ಸರಿನಾದ್ರೂ ಆ ಹಾಡನ್ನ ಕೇಳ್ತೀನಿ. ನಂಗೆ ತುಂಬಾ ಇಷ್ಟ ಅಪ್ಪು ಸರ್ ಅವರು. ಆಮೇಲೆ ಸಾಗರದ ಅಲೆಗೂ ಯಾಕೋ ಅದಂತೂ ಬಿಡಿ, ನನ್ನ ಅವೆಲ್ಲ ಎವರ್ ಗ್ರೀನು ಸಾಂಗ್ಗಳು, ನನ್ನ ಫೇವ್ರೆಟ್ ಸಾಂಗು. ನೋಡಿ, ಆ ನಟ ಸರ್ವ ಮೂವಿ, ಈಗ ನನ್ಗೆ ಅದ ಹೆಸರು ಸಡನ್ಲಿ ಜ್ಞಾಪಕಕ್ಕೆ ಬರಲಿಲ್ಲ. ಅದರಲ್ಲಿ ಝೀರೋ ಟ್ರಾಫಿಕ್ ಮಾಡಿಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಹೀರೋಯಿನ್ ಅವ್ರನ್ನ ತಂದೆ ಉಳ್ಸೋ ಥರ ಸೀನ್ ಎಲ್ಲ ಮಾಡಿದ್ದಾರೆ. ಅದು ಬರೀ ಎಂಟರ್ಟೈನ್ಮೆಂಟಿಗೆ ಮಾಡಿರೋದು. ಬಟ್ ಇವರಿಗೆ ಹಾರ್ಟ್ ಅಟ್ಯಾಕ್ ಆದಾಗ ಹಾಸ್ಪಿಟ್ಲು ನಿಯರೇ ಮನೆ ಇದ್ರೂ ಕೂಡ ಇವರು ಸೇಫ್ ಆಗ್ಲಿಕ್ಕೆ ಆಗ್ಲಿಲ್ಲ. ಭಗವಂತನ ಇಚ್ಛೆ, ಅವರ ಆಯುಷು ಅಲ್ಲಿಗೆ ಮುಗ್ದಿತ್ತು ನೋಡಿ ಅಷ್ಟೇ. ಎಷ್ಟೇ ಏನೇ ಏನೇ ನಾವು ಎಷ್ಟೇ ಸಂಪಾದನೆ ಮಾಡು, ಪ್ರೀತಿ ವಿಶ್ವಾಸ ಒಂದೇ. ಅವ್ರು ಏನೂ ತಗೊಂಡೋಗಕ್ಕಾಗಿಲ್ಲ, ಏನೇನೂ ತಗೊಂಡೋಗಕ್ಕಾಗಿಲ್ಲ. ಎಷ್ಟು ಜನಗಳು ಕಣ್ಣಲ್ಲಿ ನೀರು ಹಾಕಿದೆ, ಎಷ್ಟು ಹೃದಯಗಳು ಮರ್ಗಿದೆ ಅವರು ಕಳ್ಕೊಂಡಿದ್ದಂಥ ಇದಕ್ಕೆ ಲೆಕ್ಕನೇ ಇಲ್ಲ.
ಪ್ರೀತಿ ಒಂದು ತಗೊಂಡು.
ಅದೊಂದೇ ತಗೊಂಡೋಗಿರೋದು. ನಿಜವಾಗ್ಲೂ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ತುಂಬಾನೇ ಕಷ್ಟ ಆಗುತ್ತೆ.
ಅವ್ರ ನಗು ನೋಡ್ಬಿಟ್ರೇನೆ ಎಷ್ಟು ಖುಷಿ, ತಡ್ಕೊಳಕ್ಕೇನೆ ಆಗಲ್ಲ.
ನಗು, ಅವರು ನಗು ಮುಖದ ಸರದಾರ ಅಂತಾನೆ ಹೇಳ್ಬೋದು.
ಯಾವಾಗ್ಲೂ ನಗ್ತಾನೆ ಇರ್ತಾರೆ.
ನೋಡಿ, ಈ ರೀತಿ ಇತ್ತು ನಮ್ಮ ಅಪ್ಪು ಸರ್ ಅವರ ಬಗ್ಗೆ ನಮ್ಮೆಲ್ಲರ ಅಭಿಪ್ರಾಯ. ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಏನು ಅನ್ನಿಸ್ತು ನಾವು ಮಾತಾಡಿದ್ದ ರೀತಿ ಅಪ್ಪು ಸರ್ ಬಗ್ಗೆ, ನಿಮಗೆಲ್ಲ ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
Straight.
Bye.
Thank you for watching. Subscribe ಮಾಡಿ. ಬಾಯ್ ಬಾಯ್.
ಕಮೆಂಟ್ ಮಾಡಿ, ಲೈಕ್ ಮಾಡಿ,
ಬಾಯ್ ಎಲ್ಲರಿಗೂ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಶೇರ್ ಮಾಡಿ.